ಶುಗರ್ ಬಂದಿದೆ, ನಾನು ಸಕ್ಕರೆ ಯೂಸ್ ಮಾಡಲ್ಲ, ನಾನು ಬೆಲ್ಲ ಯೂಸ್ ಮಾಡ್ತೀನಿ ಅಂತಂದರೆ ಅದು ತಪ್ಪಾಗುತ್ತೆ. ನಾನು ಅವಾಗೇ ಹೇಳ್ತಾ ಇದ್ದೆ, ಜನರಲ್ಲಿ ಆ ನೋಷನ್ ಯಾರು ಸ್ಟಾರ್ಟ್ ಮಾಡಿದ್ರು ಅಂತಲೂ ನನಗೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಸಕ್ಕರೆ ಬೇಡ ಬೆಲ್ಲ ತಗೋ ಅಂತಾರೆ.
ಹ್ಮ್ ಹ್ಮ್ ಅದು ಮೂಲ ಬೇರು ಕಬ್ಬೇ ಆಗಿರುತ್ತೆ.
ಆದರೆ ಕರೆಕ್ಟ್, ಅದೇನು ಹೇಳಿದೆ, ಅಳಿಯ ಅಲ್ಲ ಮಗಳ ಗಂಡ ಅನ್ನಂಗೆ ಅದು.
ಹ್ಮ್ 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 ಹ್ಮ್
ಮೂಲ ಮಾತ್ರ ಕಬ್ಬೆ. This is more refined, this is less refined ಅಷ್ಟೇ. ಶುಗರ್ ಇತ್ತು ಅಂತಂದರೆ ಅದು ಆರ್ಗ್ಯಾನಿಕ್ ಬೆಲ್ಲ ಆಗಿರಲಿ ಅಥವಾ ಯಾವುದೇ ಬೆಲ್ಲ ಆಗಿರಲಿ, is not good for you.
ಅದು ಕಬ್ಬಿಂದನೇ ಬರುವಂಥದ್ದಲ್ವ, ಶುಗರ್ ಕೇನಿಂದನೇ ಬರುವಂಥದ್ದು.
ಹಾಂ, ಕರೆಕ್ಟ್.
ಬಟ್ ಶುಗರ್ ಕಂಟ್ರೋಲ್ ಮಾಡ್ಕೊಳ್ಳೋದಾದ್ರೂ ಹೇಗೆ? ಅದಕ್ಕೆ ಲೈಫ್ ಟೈಮ್ ಮೆಡಿಸಿನ್ ತಗೊಳ್ತಾನೆ ಇರಬೇಕಾ? ಈ ಶುಗರ್ನ ಲೈಫ್ ಟೈಮ್ ಟ್ಯಾಬ್ಲೆಟು, ಇಂಜೆಕ್ಷನ್ ತಗೊಳ್ತಾನೆ ಇರಬೇಕು?
ಈಗ ಬೊಜ್ಜಿನಿಂದ, ತುಂಬ ಬೊಜ್ಜಿನಿಂದ ಶುಗರ್ ಬಂದಿತ್ತು ಅಂತಂತಂದರೆ ಅದಕ್ಕೆ we call it as metabolic syndrome.
ಹ್ಮ್.
If you control the weight, ನೀವು ಬೊಜ್ಜನ್ನ ಕಮ್ಮಿ ಮಾಡಿದರೆ, ತೂಕ ಕಮ್ಮಿ ಮಾಡಿದರೆ ಶುಗರು ಕೂಡ ಕಂಟ್ರೋಲಿಗೆ ಬರುತ್ತೆ. If it is related to your life style ಅಂತ ಅನ್ಕೋಬೋದು, ಅದರಿಂದನೂ ಕಂಟ್ರೋಲಿಗೆ ಬರುತ್ತೆ. ಬಟ್ ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಅಂತಂತಂದ್ಬಿಟ್ಟಿಲ್ಲ. Not all kind of diabetes, ಡಯಾಬಿಟೀಸಲ್ಲೂ ಹಲವಾರು ಥರ ಇದೆ. Not all kind of diabetes have a permanent solution.
ಇಲ್ಲ, ಪರ್ಮನೆಂಟ್ ಸೊಲ್ಯೂಷನ್ ಅಂದರೆ ಮಾತ್ರೆನ ಬಿಟ್ಟು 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 ಬದುಕ್ಬೋದಾ? ಇಂಜೆಕ್ಷನ್ ಬಿಟ್ಟು ಬದುಕ್ಬೋದಾ?
ಅದೇ ಏನು ಹೇಳಿದೆ, something in like metabolic syndrome ಅಂತ ಹೇಳ್ತೀವಿ.
ಹ್ಮ್
ಸೊ ಒಂದೊಂದ್ಸತಿ ಏನಾಗುತ್ತೆ, ಬೊಜ್ಜಿನಿಂದ ಶುಗರ್ ಬರುತ್ತೆ.
ಹ್ಮ್
ಸೊ ನೀವು ಬೊಜ್ಜು ಕಮ್ಮಿ ಮಾಡ್ತಾ ಬಂದರೆ ನಿಮ್ಮ ಶುಗರು ಕಮ್ಮಿ ಆಗ್ತಾ ಬರುತ್ತೆ. ಸೊ ಆ ಥರ ಸಿಚುವೇಶನ್ಸಲ್ಲಿ there is a control.
ಹ್ಮ್ ಹ್ಮ್ Okay okay.
But most of the time not all diabetes is curable,
Curable?
not curable ಅಂತ.
Not curable actually.
But ಜನದಲ್ಲಿ ಒಂದು ತುಂಬ ಇದು ಏನಿದೆ ಅಂತಂತಂದರೆ, ನಾನು ಹಾಗೆ ಫುಡ್ಡಲ್ಲಿ ಕಂಟ್ರೋಲ್ ಮಾಡ್ಕೊತೀನಿ ಅಂತಂತಂದು, ಅಥವಾ ನಾನು ಮಾತ್ರೆ ಇಲ್ಲದೇ ನಾನು ಸ್ವಲ್ಪ ವಾಕಿಂಗ್ ಅದೆಲ್ಲ ಮಾಡಿ ಕಂಟ್ರೋಲ್ ಮಾಡ್ಕೊತೀನಿ ಅಂತಂದ್ಬಿಟ್ಟು.
Okay. ಹ್ಮ್ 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 ಹ್ಮ್.
ಎಸ್, it is good, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. But how and which kind of life ಸ್ಟೈಲಲ್ಲಿ ಅಂತ.
correct. ಹ್ಮ್.